Hi hi ಎಲ್ಲ ನನ್ನ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 very soon ನಿಮ್ಮ ಮುಂದೆ ಬರ್ತಾ ಇದೆ. ಇದೇ ಸೆಪ್ಟೆಂಬರ್ 28ನೇ ತಾರೀಕು ಗ್ರ್ಯಾಂಡಾಗಿ ಲಾಂಚ್ ಆಗ್ತಾ ಇದೆ. ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಬಗ್ಗೆ ಒಂದೊಂದು ಅಪ್ಡೇಟ್ ಕೊಡಲೇಬೇಕಲ್ವಾ? ಯಾರು ಬರ್ತಿದ್ದಾರೆ ಅನ್ನೋ ಅಪ್ಡೇಟ್ ಕೊಟ್ಟರೆ ತಾನೇ ನಿಮಗೂ ಒಂದು ಥ್ರಿಲ್ ಇರೋದು. ಓಕೆ, ಈ ಕಂಟೆಸ್ಟೆಂಟು ಆಯಿತಾ ಮನೆ ಮನೆ ಮಾತಾಗಿದ್ದಾರೆ. ಪ್ರತಿದಿನ ಆಯಿತಾ 8 ಗಂಟೆಗೆ ನಿಮ್ಮ ಮನೆಗೆ ಶಾರ್ಪ್ ಆಗಿ ಬರ್ತಾ ಇದ್ರು. ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟಿದ್ರಿ. ಸತತ 3 ವರ್ಷಗಳಿಂದ ಸೀರಿಯಲಲ್ಲಿ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡ್ತಾ ಇದ್ರು ಆಯಿತಾ. ಇವರು ಬಿಗ್ ಬಾಸ್ ಮನೆಗೆ ಬರ್ತಾ ಇರೋದು ನಿಜವಾಗ್ಲೂ ಕೂಡ ನನಗಂತೂ ಹ್ಯಾಪಿ ಆಗಿದೆ, ನನಗಂತೂ ಖುಷಿಯಾಗಿದೆ. ಯಾಕೆಂದರೆ ನಾನು ಕೂಡ ಆ ಸೀರಿಯಲ್ನ ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿತ್ತು. ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಇರುವಂತಹ ಸೀರಿಯಲ್ಲು. ಇದೇ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರತಿದಿನ ಪ್ರಸಾರವಾಗ್ತಿದ್ದಂತಹ ರಾಮಾಚಾರಿ ಸೀರಿಯಲ್ಲು ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ. ರಾಮಾಚಾರಿ ಅಂದರೆ ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡ್ತಿದ್ದಂತಹ ಸೀರಿಯಲ್ಲು. ಈಗ ರಾಮಾಚಾರಿ ಸೀರಿಯಲ್ಲು ಮುಕ್ತಾಯವಾಗ್ತಾ ಇದೆ. ಕಾರಣ ಇಷ್ಟೇ ಆಯಿತಾ. ರಾಮಾಚಾರಿ ಸೀರಿಯಲ್ಲು ಮುಕ್ತಾಯ ಆಗ್ತಿರೋದಕ್ಕೆ ಕಾರಣ ಏನಪ್ಪ ಅಂತಂದರೆ ನಮ್ಮ ಬಿಗ್ ಬಾಸ್ ಅಂತಲೇ ಹೇಳ್ಬೋದು. Bigg Boss Kannada season 12 ಬಂದುಬಿಟ್ಟು ಆಯಿತಾ, ಅವರ ಒಂದು ಪ್ಲೇಸನ್ನು ಅವರು ರೆಡಿ ಮಾಡ್ಕೋಬೇಕು ಅಂತಂದರೆ, ಅವ್ರಿಗೊಂದು ಟೈಮ್ ಕೊಡಬೇಕು ಅಂತಂದರೆ, ಅಲ್ಲಿ ಕೆಲವೊಂದು ಯಾವ ತುಂಬ ಕಮ್ಮಿ TRP ಬರ್ತಿರೋಂಥ ಸೀರಿಯಲ್ಗಳನ್ನ, ಆಮೇಲೆ ಒಂದು 3-3.5 ವರ್ಷದಿಂದ ಬರ್ತಿರುವಂಥ ಕಂಟಿನ್ಯೂಸ್ ಸೀರಿಯಲ್ಗಳನ್ನ ಅವರು ಖಂಡಿತವಾಗ್ಲೂ ಬ್ರೇಕ್ ಹಾಕಲೇಬೇಕು. ಯಾಕೆ ಅಂತಂದರೆ ಕಾರಣ ಬಿಗ್ ಬಾಸು. ಆದರೆ ರಾಮಾಚಾರಿ ಸೀರಿಯಲ್ಲು ಮುಗಿದ್ರೂ ಕೂಡ ನಮ್ಮ ರಾಮಾಚಾರಿಯ ಚಾರು ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ. ನಮ್ಮ ರಾಮಾಚಾರಿಯ ಚಾರು ಆಯಿತಾ ಈಗ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಕಂಟೆಸ್ಟೆಂಟ್ ಆಗಿ ಬರ್ತಾ ಇದ್ದಾರೆ. ಕನ್ಫರ್ಮ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು. ಓಕೆ, ಚಾರು ಬಗ್ಗೆ ಹೇಳೋದಾದರೆ ಬರೀ ರಾಮಾಚಾರಿ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ರು ನಮ್ಮ ಚಾರು ಅಂತಂದರೆ ನಿಮ್ಗೆ ಅಷ್ಟಾಗಿ ಆಯಿತಾ ಅಷ್ಟೇನಾ ಅಂತ ಅನ್ಸ್ಬಿಡುತ್ತೆ. ಓಕೆ, ನಮ್ಮ ಚಾರು ಅವರ ನಿಜವಾದ ಹೆಸರು ಮೌನ ಗುಡ್ಡೆಮನೆ ಆಯಿತಾ. ಮೌನ ಗುಡ್ಡೆಮನೆ ಬಂದ್ಬಿಟ್ಟು ತುಂಬ ವರ್ಷಗಳಿಂದ ಆಯಿತಾ ಈ ಒಂದು ಸಿನಿ ಅಂದರೆ ಈ ಸೀರಿಯಲ್ ಫೀಲ್ಡಲ್ಲಿದ್ದಾರೆ. ಆದರೆ ತುಂಬಾ ಆಯಿತಾ ಹೆಸರು ತಂದು ಕೊಟ್ಟಿದ್ದು ಅಂತಂದರೆ ಇವರಿಗೆ ರಾಮಾಚಾರಿ ಸೀರಿಯಲ್ಲು. ನಮ್ಮ ಮೌನ ಗುಡ್ಡೆಮನೆಯವರು ಇತ್ತೀಚೆಗೆ ಒಂದು ಸಿನಿಮಾದಲ್ಲೂ ಕೂಡ ಆ್ಯಕ್ಟ್ ಮಾಡಿದರು. ಕುಲದಲ್ಲಿ ಕೀಳ್ಯಾವುದು ಅಂತೇಳಿ ಒಂದು ಸಿನಿಮಾದಲ್ಲೂ ಆ್ಯಕ್ಟ್ ಮಾಡಿದರು. ಆ ಹೀರೋ ಮಾಡಿದಂತಹ ಎಡವಟ್ಟುಗಳಿಂದ ಆ ಹೀರೋ ಆಯಿತಾ ಲೂಸ್ ಟಂಗ್ ಬಿಟ್ಟು ಏನೇನೋ ಮಾತನಾಡಿ ಆಯಿತಾ ಅವರ ಫ್ಯಾಮಿಲಿ ಇಶ್ಯೂ ಅಂತೇಳಿ ಹಾಗೆ ಹೀಗೆ ಅಂತೇಳಿ ಕೋರ್ಟು ಕಚೇರಿ ಅಂತೇಳಿ ತುಂಬ ಒಳ್ಳೆ ಕಂಟೆಂಟ್ ಇದ್ದಂತಹ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ಅಟ್ಟರ್ ಫ್ಲಾಪ್ ಆಯಿತು. ಕಾರಣ ಇಷ್ಟೇ, ಆ ಹೀರೋ ಮಾಡಿದಂತಹ ಎಡವಟ್ಟುಗಳಿಂದ ಪಾಪ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಂತಹ ನಮ್ಮ ಮೌನ ಗುಡ್ಡೆ ಮನೆಯವರು ನಿಜವಾಗ್ಲೂ ಕೂಡ ನಿರಾಶೆ ವ್ಯಕ್ತಪಡಿಸಿದ್ರು ಅಂತಲೇ ಹೇಳ್ಬೋದು. ಯಾಕೆಂದರೆ ನನ್ನ ಒಂದು ಫಸ್ಟ್ ಮೂವಿ ತುಂಬ ಚೆನ್ನಾಗಿ ಮೂಡಿ ಬಂದಿತ್ತು. ನಾನು ಒಂದು ಒಳ್ಳೆ ಪಾತ್ರದಲ್ಲಿ ಆ್ಯಕ್ಟ್ ಮಾಡಿದ್ದೆ. ಕುಲದಲ್ಲಿ ಕೀಳ್ಯಾವುದೇ ಅನ್ನೋ ಒಂದು ಸಿನಿಮಾದಲ್ಲಿ ನಾನು ಹೀರೋಯಿನ್ನಾಗಿ ಆ್ಯಕ್ಟ್ ಮಾಡಿದ್ದೆ. ಆದರೆ ಹೀರೋ ಮಾಡಿದ ಎಡವಟ್ಟಿನಿಂದಾಗಿ ನನ್ನ ಫಸ್ಟ್ ಮೂವಿನೇ ನನಗೆ ಒಂಥರ ಫ್ಲಾಪ್ ಆಯಿತು ಅನ್ನೋ ರೀತಿನ ಹೇಳ್ತಾ ಇದ್ರು. ಕಾರಣ ಇಷ್ಟೇ, ನಿಮ್ಮೆಲ್ಲರಿಗೂ ಗೊತ್ತು, ಕುಲದಲ್ಲಿ ಕೀಳ್ಯಾವುದೋ ಮೂವಿಯ ಹೀರೋ ಯಾರು, ಅವರ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರ್ಬೋದು, ಅವರು ಕೆಲವೊಂದು ಹೀರೋಗಳ ಬಗ್ಗೆ ಮಾತನಾಡಿದಂತಹ ಒಂದು ವಿಡಿಯೋ ಇರ್ಬೋದು, ಅವೆಲ್ಲವೂ ಕೂಡ ಆ ಸಿನಿಮಾ ಫ್ಲಾಪ್ ಆಗೋಕ್ಕೆ ಕಾರಣ ಆಯಿತು. ಅದನ್ನೆಲ್ಲ ಆಯಿತಾ ಅನುಭವಿಸಿದಂತಹ ನಮ್ಮ ಮೌನ ಗುಡ್ಡೆ ಮನೆಯವರು ಈಗ ರಾಮಾಚಾರಿ ಸೀರಿಯಲ್ ಕೂಡ ಮುಕ್ತಾಯ ಆಗ್ತಾ ಇದೆ ನೆಕ್ಸ್ಟ್ ವೀಕು. ಹಾಗಾಗಿ ಇದೇ ನಮ್ಮ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಆಯಿತಾ ತುಂಬ ಹೆಚ್ಚು ಪ್ರಶಂಸೆಯನ್ನು ಹೊಂದಂತಹ ನಮ್ಮ ಮೌನ ಗುಡ್ಡೆ ಮನೆಯವರು ನಮ್ಮ ಕಲರ್ಸ್ ಕನ್ನಡ ವಾಹಿನಿಯಲ್ಲೇ ಮತ್ತೆ ನಮ್ಮ ಮುಂದೆ ಬರ್ತಾ ಇದ್ದಾರೆ. ಅದು ಯಾತ್ರಲ್ಲಪ್ಪ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಅನ್ಬೋದು. ಕನ್ಫರ್ಮ್ ಕಂಟೆಸ್ಟೆಂಟು ನಮ್ಮ ಮೌನ ಗುಡ್ಡೆ ಮನೆ. ಮೌನ ಗುಡ್ಡೆ ಮನೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ನಿಜವಾಗ್ಲೂ ಕೂಡ ಅವ್ರದ್ದೇ ಆದ ಒಂದು ಛಾಪನ್ನು ಮೂಡಿಸ್ತಾರೆ ಅಂತಲೇ ಹೇಳ್ತೀನಿ. ಕಾರಣ ಇಷ್ಟೇ, ಯಾಕೆಂದರೆ ಮೌನ ಗುಡ್ಡೆ ಮನೆ ಬಂದುಬಿಟ್ಟು ತುಂಬ ಶಾರ್ಪ್ ಆಗಿರೋ ಹೆಣ್ಮಗಳು, ತುಂಬ ಟಕ್ಕರ್ ಕೊಡ್ತಾರೆ. ಗೇಮು ಗೀಮು ಅಂತೆಲ್ಲ ಬಂದರೆ ನೆಕ್ಸ್ಟ್ ಲೆವೆಲ್ ಗೇಮ್ ಆಡ್ತಾರೆ. ನೀವು ಹೆಂಗೆ ನಮ್ಮ ಯಾರು ಸಂಗೀತ ಶೃಂಗೇರಿ, ಅದೇ ರೀತಿ ದೀಪಿಕಾ ದಾಸ್ ಇವ್ರನ್ನೆಲ್ಲ ನೋಡಿದ್ರಲ್ಲ, ಅದೇ ರೀತಿ ನಮ್ಮ ಮೌನ ಗುಡ್ಡೆ ಮನೆ ಕೂಡ ಒಳ್ಳೆ ಟಕ್ಕರ್ ಕೊಡ್ತಾರೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಆಯಿತಾ ನಮ್ಮ ರಾಮಾಚಾರ್ಯ ಹೀರೋಯಿನ್ ಚಾರು ಚಾರು ಅಲಿಯಾಸ್ ಮೌನ ಗುಡ್ಡೆ ಮನೆಯವರು ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಕಂಟೆಸ್ಟೆಂಟ್ ಆಗಿ ಬರ್ತಾ ಇದ್ದಾರೆ. ಅವ್ರಿಗೆ welcome ಹೇಳೋಣ, ಆಲ್ the best ಹೇಳೋಣ. ನಿನ್ನ ಮುಂದಿನ ಕಂಟೆಸ್ಟೆಂಟು ಯಾರು ಏನು ಅನ್ನೋ ಅಪ್ಡೇಟ್ ಜೊತೆ ಮುಂದಿನ ವಿಡಿಯೋದಲ್ಲಿ ಮುಂದೆ ಬರ್ತೀನಿ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆದರೆ, ನಾನು ಮಾಡುವ ಬಿಗ್ ಬಾಸ್ ರಿವ್ಯೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಿ. ಬಾಯ್.